ಹಲೋ ಫ್ರೆಂಡ್ಸ್, ಹೊಸ ಚಾನಲ್ನ ಹೊಸ ವೀಡಿಯೋಗೆ ಸ್ವಾಗತ. ಇವತ್ತಿನ ಮೊದಲನೇ ವಿಚಾರ ಏನಪ್ಪ ಅಂದರೆ, BPL ಕಾರ್ಡಿಂದ ಎಷ್ಟೋ ಜನದ APL card ಆಗಿದೆ. ಅದು ಎಲ್ಲರಿಗೂ ಗೊತ್ತಾಗಿದೆ ಆಲ್ರೆಡಿ, ಎಷ್ಟೋ ಜನಕ್ಕೆ ಗೊತ್ತಾಗಿಲ್ಲ. ಇನ್ನೂ ಹಳ್ಳಿ ಭಾಗದಲ್ಲಿದ್ದಂಥವರಿಗೆ ಯಾರಿಗೂ ಗೊತ್ತಾಗಿಲ್ಲ ಸರಿಯಾಗಿ. ಹಾಗಂತ ಇನ್ನೂ ಎಷ್ಟೋ ಜನ ಕ್ವಶನ್ ಆಗೇ ಉಳಿದಿದ್ದಾರೆ. ಆಲ್ರೆಡಿ ನಮ್ಮ ಶಾಪಿಗೂ ಬಂದು ಆಲ್ರೆಡಿ ಕೇಳ್ತಾ ಇದ್ದಾರೆ. ಅದು ಯಾಕಾಗಿದೆ ಏನಂತೇಳಿ ಇವತ್ತು ನಿಮಗೆ ನೀವೇ ಸ್ವತಃ ನೋಡ್ಕೊಬಿಡ್ಬೋದು. ಜಸ್ಟ್ ಮೊಬೈಲಲ್ಲೇ ಗೂಗಲ್ ಕ್ರೋಮ್ ಅಥವಾ ಫೈರ್ಫಾಕ್ಸ್ ಬ್ರೌಸರಲ್ಲಿ ahara ಅಂತ ಟೈಪ್ ಮಾಡಿ ಗೂಗಲಿಗೆ ಹೋಗಿ ಜಸ್ಟ್ ಎಂಟ್ರ್ ಕೊಟ್ಟರೆ ahara.karnataka.gov.in ಅಂತ ಇರುತ್ತೆ. ಇಲ್ಲಿ just the Department of Food and Civil Supplies ಅಂತ ಏನಿದೆಯಲ್ಲ, ಇದೇ ಫುಡ್ ಡಿಪಾರ್ಟ್ಮೆಂಟಿನ ಪ್ರೊಫೆಷ್ನಲ್ ವೆಬ್ಸೈಟು. ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿಕೊಂಡು ಈಗ ನೆಕ್ಸ್ಟ್ ಹೇಳ್ಬಿಡ್ತೀನಿ. ಫಸ್ಟು ಅಂತ್ಯೋದಯ ಕಾರ್ಡಿಂದು BPL ಕಾರ್ಡಿಂದು ಮಾನದಂಡ ನಾವು ನೋಡ್ಕೊಬಂದ್ಬಿಡೋಣ. ಅಲ್ಲೇ ಅನ್ನಭಾಗ್ಯ ಯೋಜನೆ ಅಂತ ಇದೆಯಲ್ಲ, ಅಲ್ಲೇ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಏನೇನಿದೆ ಏನೇನು ಬಿಟ್ಟಿದೆ ಅಂತೇಳಿ. ಇಲ್ಲಿ ಅದನ್ನು ನಾನು ಇಲ್ಲೇ ಒಂದು ಸಲ ತೋರಿಸ್ಬಿಡ್ತೀನಿ. ಈಗ BPL ಕಾರ್ಡಲ್ಲಿ ಏನಿದೆಯಪ್ಪ ಅಂದರೆ, ಸಾರಿ, ಅಂತ್ಯೋದಯ ಕಾರ್ಡು ಫಸ್ಟ್ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ಬಿಡೋಣ. ಬಡತನ ರೇಖೆಯಲ್ಲಿ ಅತ್ಯಂತ ಕೆಳಗಿನ ಸ್ತರದ ಕುಟುಂಬಗಳು, ಭೂರಹಿತ ಕೃಷಿ ಕಾರ್ಮಿಕರು, ಯಾರ್ಯಾರು ಬೇರೆಯವ್ರ ಮನೆಗೆ ಕೂಲಿ ಹೋಗ್ತಾ ಇರ್ತೀರಿ ಕೃಷಿ ಕಾರ್ಮಿಕರು, ಅವ್ರದ್ದು ಯಾರದೇ ಥರದ ಲ್ಯಾಂಡ್ ಇರಲ್ಲಲ್ಲ ಅಂಥವರು ಅಂತ್ಯೋದಯ ಕಾರ್ಡಿಗೆ. ಹಾಗೆ ವಿಧವೆಯು ಮುಖ್ಯಸ್ಥರಾಗಿರುವ ಕುಟುಂಬಗಳು, ಅಂದರೆ ವಿಡೋ ಪರ್ಸನ್ ಫ್ಯಾಮಿಲಿ ಹೆಡ್ ಆಗಿರೋಂಥವ್ರು. ಹಾಗೆ ಪೆನ್ಷನ್ ತಗೊಳ್ಳೋಂಥ ವ್ಯಕ್ತಿಗಳೇನಿದಾರಲ್ಲ, ಆಲ್ರೆಡಿ 65 ವರ್ಷ ದಾಟಿರುತ್ತೆ ಫ್ಯಾಮಿಲಿ ಹೆಡ್ಡು, ಅವರು ಮನೆ ಯಜಮಾನಿ ಅಂತ ಏನು ಫ್ಯಾಮಿಲಿ ಹೆಡ್ ಆಗಿರ್ತಾರಲ್ಲ, ಅವರು ಕೂಡ ಅಂತ್ಯೋದಯ ಕಾರ್ಡಿಗೆ ಗ್ರಾಮ ಪಂಚಾಯತಿಂದ ಏನು ಅವ್ರಿಗೆ ಶಿಫಾರಸು ಮಾಡಿರ್ತಾರೋ ಫುಡ್ ಆಫೀಸರ್ ಅವರಿಗೆ, ಅವರು ಅಂತ್ಯೋದಯ ಕಾರ್ಡಿಗೆ ಅರ್ಹರು. ಹಾಗೆ BPL ಕಾರ್ಡಲ್ಲಿ ಏನಪ್ಪ ಆಗತ್ತಂದರೆ 14 ಅಂಶದ ಮಾನದಂಡ ಕೊಟ್ಟಿದ್ದಾರೆ ಆಲ್ರೆಡಿ. ಅದರೊಳಗೆ ವೇತನವನ್ನು ಗಣನೆಗೆ ತೆಗೆದುಕೊಳ್ಳದೆ ಯಾವುದೇ ಥರದ ಅವ್ರ ಪೇಮೆಂಟ್ ಇದೆಯಲ್ಲ ಅದನ್ನ ಕೌಂಟ್ ಮಾಡ್ಕೊಳದೆ ಕಾಯಂ ಸರ್ಕಾರಿ ನೌಕರರು, ಸರ್ಕಾರದಿಂದ ಆಲ್ರೆಡಿ ಯಾರು ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದಾರೋ ಅವರು, ಸರ್ಕಾರದಿಂದ ಅನುದಾನವನ್ನು ಪಡೆಯುತ್ತಿರುವ ಸಂಸ್ಥೆಗಳು ಅಂದರೆ ಏಡೆಡ್ ಡಿಪಾರ್ಟ್ಮೆಂಟ್ ಏನೇನಿದಾವ ಅವು, ಅಂದರೆ ಅರೆ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು ಒಂದಿಷ್ಟಿದ್ದಾವೆ. ಹಾಗೆ ಸರ್ಕಾರಿ ಪ್ರಾಯೋಜಿತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು, ಮಂಡಳಿಗಳು, ನಿಗಮಗಳು. ನಿಗಮ ಅಂದರೆ ಆಲ್ರೆಡಿ ಗೊತ್ತಿರುತ್ತೆ ಎಷ್ಟೋ ಜನಕ್ಕೆ, ಮೆಸ್ಕಾಮು ಈಗ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟಲ್ಲಿ, ಹಾಗೆ KSRTC ಅಂಥ ನಿಗಮ ಮಂಡಳಿಗಳು, ಹಾಗೆ ಸ್ವಾಯತ್ತ ಸಂಸ್ಥೆಗಳು ಅಂದರೆ ಸ್ವತಂತ್ರವಾಗಿ ನಿರ್ಮಾಣ ಆದಂಥ ಸಂಸ್ಥೆಗಳು ಇತ್ಯಾದಿ ಒಳಗೊಂಡಂತೆ ಆದಾಯ ತೆರಿಗೆ, ಸೇವಾ ತೆರಿಗೆ, ವ್ಯಾಟ್, ವೃತ್ತಿ ತೆರಿಗೆ ಪಾವತಿಸುವ ಎಲ್ಲ ಕುಟುಂಬಗಳು. ಯಾರ್ಯಾರು ಆಲ್ರೆಡಿ GST ಮಾಡಿಸ್ಕೊಂಡಿದ್ದೀರಾ BPL ಕಾರ್ಡಲ್ಲಿದ್ದು ಅವ್ರದ್ದು ಕೂಡ APL ಆಗುತ್ತೆ. ಹಾಗೇ ಪ್ರೊಫೆಷ್ನಲ್ ಟ್ಯಾಕ್ಸ್ ಎಷ್ಟೋ ಜನ ಮಾಡ್ತಾಯಿದ್ದೀರಿ, ಯಾರಿಗೋ ಅವ್ರವ್ರು ಯಾರ್ಯಾರು ಮಾಡ್ಕೊಂಡಿದ್ದಾರೆ ಅಂತಲೇ ಗೊತ್ತಿಲ್ಲ ಇನ್ನು ನಿಮಗೆ. ಎಲ್ಲೋ ಲೋನಿಗೋಸ್ಕರ ಹೋಗಿರ್ತೀರಿ, ಎಲ್ಲೋ ಬೋರ್ಡ್ ವೆಹಿಕಲ್ ತಗೊಳ್ಳೋಣ ಅಂತ, ಅಥವಾ ವೈಟ್ ಬೋರ್ಡ್ ವೆಹಿಕಲ್ ತಗೊಳಕ್ಕೋಸ್ಕರನೂ ಈಗ ಬ್ಯಾಂಕ್ ಲೋನಿಗೆ ಫೈನಾನ್ಸಲ್ಲಿ IT ಕೇಳ್ತಾರೆ. ಅಲ್ಲಿ ಹೋಗಿ ಅವರೇ ಎಲ್ಲ ಡಾಕ್ಯುಮೆಂಟೇಷನ್ ಮಾಡ್ಕೊತೀವಿ ಅಂತಾರೆ, ಅಲ್ಲೇ OTP ನೀವೇ ಹೇಳ್ಬಿಡ್ತೀರಿ. ಅಲ್ಲೇ ಅವ್ರ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ನ ಹೊಡೆದು ಬಿಟ್ಟಿದ್ದಾರೆ ಎಷ್ಟೋ ಜನಕ್ಕೆ. ಅವರಿಗೆ ಗೊತ್ತೇ ಇಲ್ಲ, ಎಷ್ಟೋ ಜನಕ್ಕೆ ಇನ್ಕಮ್ ಟ್ಯಾಕ್ಸ್ ಅನ್ನೋದೇ ಗೊತ್ತಿಲ್ಲ, ಪ್ರೊಫೆಷ್ನಲ್ ಟ್ಯಾಕ್ಸು. ಅದನ್ನು ಕೂಡ ಮಾಡಿಸ್ಕೊಂಡವರು ಅವ್ರದ್ದು ಕೂಡ BPL APL ಆಗಿ ಪ್ರಮೋಟ್ ಆಗುತ್ತೆ. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟೇರ್ ಒಣ ಭೂಮಿ ಅಥವಾ ತತ್ಸಮಾನ ನೀರಾವರಿ ಭೂಮಿ, 3 ಹೆಕ್ಟೇರ್ ಅಂದರೆ ಹೆಚ್ಚು ಕಡಿಮೆ 7 ಎಕರೆ ಡ್ರೈ ಲ್ಯಾಂಡ್ ಅಥವಾ ವೆಟ್ ಲ್ಯಾಂಡು ಯಾವುದಾದ್ರೂ ಓಕೆ. ಹಾಗೆ ನಗರ ಪ್ರದೇಶದಲ್ಲಿ 1000 ಚದರ ಅಡಿಗಿಂತಲೂ ಹೆಚ್ಚಿನ ವಿಸ್ತೀರ್ಣದ ಪಕ್ಕಾ ಮನೆಯನ್ನು ಸ್ವಂತ ಯಾರ್ಯಾರು ಮನೆ ಕಟ್ಸ್ಕೊಂಡಿದ್ದೀರಿ ಅವ್ರದ್ದು ಕೂಡ ನಗರ ಪ್ರದೇಶದಲ್ಲಿ ಮಾತ್ರ ಕೌಂಟ್ ಆಗುತ್ತೆ. ಹಾಗೆ ಜೀವನೋಪಾಯಕ್ಕಾಗಿ ಸ್ವತಃ ಓಡಿಸುವ ಒಂದು ವಾಣಿಜ್ಯ ವಾಹನವನ್ನು ಅಂದರೆ ಟ್ರ್ಯಾಕ್ಟರ್, ಮ್ಯಾಕ್ಸಿ ಕ್ಯಾಬ್, ಟ್ಯಾಕ್ಸಿ ಇತ್ಯಾದಿ ಹೊಂದಿರುವ ಕುಟುಂಬವನ್ನು ಹೊರತುಪಡಿಸಿ 4 ಚಕ್ರದ ವಾಹನವನ್ನು ಹೊಂದಿರುವ ಎಲ್ಲ ಕುಟುಂಬಗಳು. ಆಲ್ರೆಡಿ ರೈತರಿಗೋಸ್ಕರ ಟ್ರ್ಯಾಕ್ಟರ್ ಒಂದು, ಹಾಗೆ ಬಾಡಿಗೆ ಹೊಡೆಯೋಂಥವರಿಗೆ ಮ್ಯಾಕ್ಸಿ ಕ್ಯಾಬು, ಟ್ಯಾಕ್ಸಿ ಯಾರ್ಯಾರು ಎಲ್ಲೋ ಬೋರ್ಡ್ ಇಟ್ಕೊಂಡಿದ್ದಾರೋ ಅವರಿಗೊಂದು ಎಕ್ಸ್ಕ್ಯೂಸ್ ಇದೆ BPL ಕಾರ್ಡಲ್ಲಿ ಇದ್ದವರಿಗೆ, ವೆಹಿಕಲ್ ಇದ್ದವರು. ಹಾಗೆ ವೈಟ್ ಬೋರ್ಡ್ ಇರೋಂಥ ಕಾರ್ ಯಾರ ಮನೇಲಿದೆಯೋ ಅವರು BPL ಕಾರ್ಡಿಗೆ ಅನರ್ಹರು. ಹಾಗೆ 1.20 ಲಕ್ಷಕ್ಕಿಂತ ಹೆಚ್ಚಿನ ವರಮಾನ ಇರೋಂಥವ್ರು ಅವ್ರು ಆಲ್ರೆಡಿ ಅನರ್ಹರು. ಹಾಗೆ ನಾವು ಇದರೊಳಗೆ ಎಷ್ಟೋ ಜನಕ್ಕೆ BPL APL ಆಗಿದೆ, ಎಲ್ಲಿ ಹೋಗಿ ನೋಡ್ಬೇಕು ಅನ್ನೋದು ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಇದೇ ವೆಬ್ಸೈಟಲ್ಲೇ ಈ ಸೇವೆಗಳಂತ ಇದೆ. ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಈ ಸ್ಥಿತಿ ಅಂತ ಇದೆ. ಈ ಸ್ಥಿತಿಯಲ್ಲಿ ಇಲ್ಲಿ ತಿದ್ದುಪಡಿ ವಿನಂತಿ ಅಂತ ಇದೆ ನೋಡಿ. ತಿದ್ದುಪಡಿ ವಿನಂತಿಯಲ್ಲಿ ನಿಮ್ದು ಯಾವುದು ಬರುತ್ತೋ ವಿಭಾಗ ನೋಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂದರೆ ಮೂರು ಕ್ಲಿಕ್ ಮಾಡ್ಕೊಂಡು ಒಂದೇ ಕಡೆಯಿಂದ ಬರ್ರಿ. Status of the ration card ಅಂತ ಇದೆ, ಇಲ್ಲ ವಿತ್ OTP ಅಂತ ಕ್ಲಿಕ್ ಮಾಡಿ ಯಾವ್ದಾರೊಂದು just ration card number enter ಮಾಡಿ, ಜಸ್ಟ್ ಗೋ ಅಂತ ಕ್ಲಿಕ್ ಮಾಡಿ ಯಾವುದೋ ಒಂದು ಪರ್ಸನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ದು ಯಾವ್ದು ಆಧಾರ್ ಕಾರ್ಡ್ ನಂಬರ್ ಇದೆಯೋ ಅಲ್ಲಿ just language English, just captcha enter ಮಾಡಿ, ಇಲ್ಲಿ ಎಸ್ ಕೊಟ್ಟು ಇಲ್ಲಿ OTP ಕೊಟ್ಟರೆ OTP ಬರುತ್ತೆ. OTP entry ಕೊಟ್ಟಾದಮೇಲೆ ಒಳಗಡೆ ಒಂದು ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆಲ್ರೆಡಿ ನಿಮ್ಮದು ಏನಾಗಿದೆ ಅಂತೇಳಿ ಕಾರ್ಡ್ ಸ್ಟೇಟಸ್ ತೋರಿಸುತ್ತೆ, ಆ್ಯಕ್ಟಿವ್ ಇದೆಯಾ ಇನ್ಆ್ಯಕ್ಟಿವ್ ಇದೆಯಾ ಅಂತೇಳಿ. ಇನ್ಆ್ಯಕ್ಟಿವ್ ಬಗ್ಗೆ ನೆಕ್ಸ್ಟ್ ಮಾತಾಡ್ತೀನಿ. ಈಗ ಆಲ್ರೆಡಿ ಯಾರ್ಯಾರು APL card ಆಗಿದೆಯಲ್ಲ, BPL APL ಆದವ್ರದ್ದು ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ ನೋಡಿ, verified and accepted by IT pay. ಯಾರ್ಯಾರು ಏನೋ ಒಂದು ವೆಹಿಕಲ್ ತಗೊಳ್ಳೋಣ, ಏನೋ ಒಂದು ಮಾಡೋಣ ಅಂತೇಳಿ IT returns ಮಾಡ್ಕೊಂಡಿದ್ರೆ, ಅಥವಾ ಪರ್ಸ್ನಲ್ ಲೋನ್ ತಗೊಳ್ಳೋಣ ಯಾರೋ ಒಂದು ಕೊಡ್ತಾರಂತೇಳಿ ಅಲ್ಲಿ ಇಲ್ಲಿ ಆ ಬ್ಯಾಂಕು ಈ ಫೈನಾನ್ಸಲ್ಲೆಲ್ಲ ಸಿಗತ್ತಂತೇಳಿ ನೀವು ಯಾರ್ಯಾರು IT pay ಮಾಡ್ಕೊಂಡಿದ್ದೀರಾ ಅವ್ರದ್ದು ಆಲ್ರೆಡಿ ಇದು BPL ಕಾರ್ಡಿಂದ APL ಆಗಿ ಪ್ರಮೋಟ್ ಆಗಿದೆ. ಇದೆ ಅಲ್ಲಿ ಇಲ್ಲಿ ಮೆನ್ಷನ್ ಆಗಿದೆ ನೋಡಿ, ನಾನ್ ಪ್ರಯಾರಿಟಿ ಹೌಸ್ ಹೋಲ್ಡು. ಪ್ರಯಾರಿಟಿ ಹೌಸ್ ಹೋಲ್ಡಿಂದ already non priority house hold ಆಗಿದೆ. ಅದು ಯಾವತ್ತು ಅಪ್ಡೇಟ್ ಆಗಿರುತ್ತೆ ಅಂತೇಳಿ ಇಲ್ಲೂ ಕೂಡ ಮೆನ್ಷನ್ ಡೇಟ್ ಆಗಿದೆ ನೋಡಿ. ನಿಮ್ಗೆ ಲಾಸ್ಟ್ ಕಾರ್ಡ್ ಯಾವಾಗ ಪ್ರಮೋಟ್ ಆಗಿದೆ ಅನ್ನೋದು, ಈ ಕಾರ್ಡನ್ನು ಅಪ್ಡೇಟ್ ಯಾವತ್ತು ಮಾಡಿದ್ದಾರೆ ಅಂತ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಹಾಗೆ ಇಲ್ಲಿ ಮೆಂಬರ್ಸ್ ಲಿಸ್ಟ್ ಇದೆ. ಎಷ್ಟೋ ಜನದ್ದು ಇಲ್ಲಿ eKYC ಆಗಿಲ್ಲ. eKYC ಬಗ್ಗೆ ಒಂದಿಷ್ಟು ಜನಕ್ಕೆ ಗೊತ್ತಿಲ್ಲ ಇನ್ನು ಏನಂತೇಳಿ. ಇಲ್ಲಿ eKYC ಮಾಡಿಸೋದೆ ಎಷ್ಟೋ ಜನ ಹಾಗೆ ಬಿಟ್ಟಿದ್ದೀರಿ ಇವತ್ತುವರೆಗೂ. ಯಾರ್ಯಾರು ಫಾರಿನ್ ಕಂಟ್ರೀಸಿಗೆಲ್ಲ ಹೋಗಿ ದುಡಿತಾ ಇದ್ದೀರಿ, ಅವ್ರದ್ದೆಲ್ಲ ಇನ್ನೂ eKYC ಆಗಿಲ್ಲ. ಸುಮಾರು ಟೈಮ್ ಆಗಿದೆ. ಈಗ 2 ವರ್ಷಕ್ಕಿಂತ ಹಿಂದೆ ಯಾರ್ಯಾರು KYC ಮಾಡಿಸಿದ್ರಲ್ಲ ಅವ್ರದ್ದೆಲ್ಲ ಈಗ ಆಧಾರ್ ಅಪ್ಡೇಟ್ ಮೂಲಕ eKYC ಆಗಬೇಕಾಗಿದೆ ಅವ್ರದ್ದು. 2 ವರ್ಷದ ನಂತರದಿಂದ ಯಾರ್ದ್ಯಾರ್ದು ಇಲ್ಲಿ ನೋ ಅಂತ ಇದೆಯೋ ಅವ್ರು ಮಾಡಿಕೊಂಡ್ರೆ ಕಾರ್ಡ್ ಆ್ಯಕ್ಟಿವ್ ಆಗಿರುತ್ತೆ. ಇಲ್ಲ ಅಂದರೆ ಇಲ್ಲಿ ಕಾರ್ಡ್ ಇನ್ಯಾಕ್ಟಿವ್ ಅಂತ ಇರುತ್ತೆ. ಆ ಕಾರ್ಡ್ ಇನ್ಯಾಕ್ಟಿವ್ ಆದಮೇಲೆ ಅದು APL card ಆಗಲ್ಲ, ಅದು BPL ಕಾರ್ಡಾಗೂ ಉಳಿದಿರಲ್ಲ, ಹಾಗೆ ಜಸ್ಟ್ ಹೋಲ್ಡ್ ಆಗಿರುತ್ತೆ ಕಾರ್ಡು. ಹಾಗೆ ಇನ್ನೊಂದಿಷ್ಟು ಜನ ಏನು ಅನ್ಕೊಂಡಿದ್ದಾರಪ್ಪ ಅಂದರೆ, ನಮ್ಮದು BPL card ಹೋಗಿದೆ, ಈಗ ಹೊಸ ಅಪ್ಲಿಕೇಶನ್ ಬಂದ ತಕ್ಷಣ BPL card ಮಾಡಿಕೊಡಿ, BPL card ಮಾಡಿಕೊಡಿ ಅಂತೇಳಿ ನೀವು ಕೇಳ್ತಾ ಇದ್ದೀರಾ. ಹಂಗಂತ ಯಾವುದೇ ಕಾರಣಕ್ಕೂ ಒಂದು ಸಲ BPL ಕಾರ್ಡಿಂದ ನಿಮ್ಮನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ APL ಕಾರ್ಡಿಗೆ. ಯಾವುದೇ ಥರದ BPL card cancel ಆಗಲ್ಲ. ನಿಮ್ಮನ್ನು BPL ಕಾರ್ಡಿಂದ APL ಕಾರ್ಡಿಗೆ ಪ್ರಮೋಟ್ ಮಾಡ್ತಾರೆ. ನೀವು ಆಲ್ರೆಡಿ ಎಷ್ಟೋ ಜನ ಥಿಂಕ್ ಮಾಡಿಬಿಟ್ಟಿದ್ದೀರಿ, ಕಾರ್ಡ್ ಹೋದ್ರೇನು ಇನ್ನೊಂದು ಸಲ ಕಾರ್ಡ್ ಮಾಡಿಸ್ಕೊಬಿಡೋಣ ಅಂತ. ನಿಮ್ಮ ಕಾರ್ಡ್ BPLಇಂದ APL ಆಗಿ ಪ್ರಮೋಟ್ ಆಗುತ್ತೆ ಹೊರತು ಟೋಟಲ್ ಆಗಿ ಆ BPL card ಅನ್ನೋದು ಕ್ಯಾನ್ಸಲ್ ಆಗಿ ಹೋಗಲ್ಲ. ಇದು ನಿಮ್ಮ ತಲೆಯಲ್ಲಿ, ಜನರ ತಲೆಯಲ್ಲಿ ಅರ್ಥವಾಗಿರಲಿ. ಹಾಗೆಯೇ ಫ್ರೆಂಡ್ಸ್, ಮತ್ತೊಂದೇನಪ್ಪ ಅಂದರೆ, ಇಲ್ಲೇ ವೃತ್ತಿ ತೆರಿಗೆ ಪಾವತಿಸುವ ಎಲ್ಲ ಕುಟುಂಬಗಳು. ವೃತ್ತಿ ತೆರಿಗೆ ಅಂದರೆ ಯಾವ ರೀತಿ ಆಗತ್ತಂದರೆ, ಎಷ್ಟೋ ಜನ ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀರಾ, ನಿಮಗೆ TDS ಅಂತ ಕಟ್ಟಾಗ್ತಾ ಇರುತ್ತೆ. 6 ಮಂತಿಗೆ 3 ಮಂತಿಗೆ TDS ಕಟ್ಟಾಗ್ತಾ ಇರುತ್ತೆ ನಿಮ್ಮ ಪೇಮೆಂಟಲ್ಲಿ. ಅದನ್ನು ಕ್ಲೈಮ್ ಮಾಡ್ಕೊಳಕ್ಕೋಸ್ಕರನೂ IT file ಮಾಡ್ತೀರಾ ನೀವು. ಹಾಗೆ ಅದಾಗೂ TDS ಆಗಿ ಬರುತ್ತೆ, ನೀವು ಕ್ಲೈಮ್ ಮಾಡಬೇಕಾಗತ್ತೆ ಆ ಟೈಮಿಗೆ. ಅಂಥವ್ರದ್ದು ಏನಾದ್ರು BPL card ಇದ್ದರೆ ಅದು ಕೂಡ APL ಕಾರ್ಡಾಗಿ ಪ್ರಮೋಟ್ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ವಿಷಯ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಯಾರ್ಯಾರಿಗೆ BPL ಕಾರ್ಡಿಂದ APL ಆಗಿದೆ ಅವ್ರಿಗೆ ಮಾಹಿತಿ ಗೊತ್ತಿಲ್ಲವಲ್ಲ, ಅವ್ರಿಗೆ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. Okay, thank you.